Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ರೆಸಿಪಿ ಏನು ಅಂತ ನೋಡೋಣ. ನಾನಿವತ್ತು ಕರ್ಚಿಕಾಯಿ ಮಾಡ್ತಾಯಿದ್ದೀನಿ. ಕೊಬ್ಬರಿ ಕರ್ಚಿಕಾಯಿ ತುಂಬ ಟೇಸ್ಟಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ kg ಒಣ ಕೊಬ್ಬರಿ ತೊಗೊಂಡು ತುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತುರಿಯೋ ಮಣೆಯಿಂದ ನಾವು ಕೊಬ್ಬರಿನ ತುರ್ಕೋಬೇಕು. ನೋಡಿ, ಇವಾಗ ಕೊಬ್ಬರಿ ತುರಿಯೋದಾಗಿದೆ. ಇದಕ್ಕೆ ಏನೆಲ್ಲ ಮಿಕ್ಸ್ ಮಾಡಬೇಕು ಅಂತ ಇವಾಗ ಹೇಳ್ತೀನಿ. ನೋಡಿ, ತುರಿದಿಟ್ಕೊಂಡಿರೋ ಕೊಬ್ಬರಿಗೆ ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಶುಗರ್ನ ಹಾಕ್ಕೋಬೇಕು. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಕಿವುಚಿ ಮಿಕ್ಸ್ ಮಾಡಬೇಕು. ನೋಡಿ, ಇದಕ್ಕೆ 2 ಏಲಕ್ಕಿನ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಏಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾಯಿತು. ಸೂಸ್ಲನೂ ಕೂಡ ರೆಡಿ ಆಯಿತು. ಸೂಸ್ಲ ರೆಡಿಯಾಗಿದೆ. ಇವಾಗ ಕಣಕ ರೆಡಿ ಮಾಡ್ಕೊಳ್ಳೋಣ. ನಾನು 1/4 kg ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಆಯಿಲ್ನ ಬಿಸಿ ಮಾಡಿಟ್ಕೊಂಡಿದ್ದೀನಿ. ಬಿಸಿ ಮಾಡಿಟ್ಕೊಂಡಿರೋ ಆಯಿಲ್ನ ಇವಾಗ ನಾನು ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ನ ಬಿಸಿ ಮಾಡಿ ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಕರ್ಚಿಕಾಯಿ ಗರಿ ಗರಿಯಾಗಿ ಬರಲಿ ಅಂತ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆಯಿಲ್ ಬಿಸಿ ಇರುತ್ತೆ, ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೀರು ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಇಟ್ಕೋಬೇಕು. ಇವಾಗ ಇದನ್ನು ಅರ್ಧ ಗಂಟೆ ನೆನೆಸ್ಬೇಕು. ನೋಡಿ, ಹಿಟ್ಟು ಕಲಸಿ ಅರ್ಧ ಗಂಟೆ ಆಗಿದೆ. ಈ ಥರ ಸಾಫ್ಟ್ ಆಗಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ಕಣಕನೂ ರೆಡಿಯಾಗಿದೆ, ಸೂಸ್ಲನೂ ರೆಡಿಯಾಗಿದೆ. ನೋಡಿ, ಇಲ್ಲಿ ಕರ್ಚಿಕಾಯಿ ಎಲೆ ಲಟ್ಸೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಎಲೆ ಲಟ್ಸೋದು ಹೇಗೆ ಅಂತ ನೋಡೋಣ. ನೋಡಿ, ಎಲೆನ ಲಟ್ಟಿಸ್ತಾ ಇದ್ದೀನಿ. ಈ ಥರ ಚಿಕ್ಕ ಉಳ್ಳೆ ಮಾಡಿಕೊಂಡು ಉದ್ದಕ್ಕೆ ಲಟ್ಟಿಸ್ಬೇಕು. ರೌಂಡಕ್ಕಿರಬಾರ್ದು ಕರ್ಚಿಕಾಯಿಗೆ ಎಲೆ, ಉದ್ದಕ್ಕಿರಬೇಕು, ತಳ್ಳಗೆ ಉದ್ದಕ್ಕಿರಬೇಕು. ನೋಡಿ, ಈ ಥರ ಎಲೆ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ಇದನ್ನು ಕರ್ಚಿಕಾಯಿ ಮಾಡೋಣ. ನೋಡಿ, ಕೈಯಲ್ಲಿ ಈ ಥರ ಎಲೆ ತೊಗೊಂಡು ಇಟ್ಕೊಂಡು ಮಾಡಿರೋ ಸೂಸ್ಲನ ಅದರೊಳಗೆ ಹಾಕಬೇಕು. ಎಲೆಗೆ ಸೂಸ್ಲನ ತುಂಬ್ಕೊಂಡಿದ್ದೀನಿ. ಇವಾಗ ಇದನ್ನು ಕ್ಲೋಸ್ ಮಾಡಬೇಕಲ್ಲ, ಅದಕ್ಕೆ ಒಂದು ಬಟ್ಲದಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಸೈಡು ಸುತ್ತಲಕ್ಕೂ ಹಚ್ಕೋಬೇಕು ನೀರನ್ನ.
ಸ್ವಲ್ಪ ಡಿಪ್ ಮಾಡಿ ಹಾಗೆ ಹಚ್ಚಬೇಕು ಅದಕ್ಕೆ. ನೋಡಿ, ಇವಾಗ ಈ ಥರ ಮೋಮೋಸಿಗೆ ಮಾಡ್ತಾರಲ್ಲ ಆ ಥರ ಇದನ್ನು ಕ್ಲೋಸ್ ಮಾಡಬೇಕು. ಕ್ಲೀನಾಗಿ ಹತ್ತಕ್ಬೇಕು, ಇಲ್ಲಕ್ರೆ ಎಣ್ಣೆಲಿ ಹಾಕಿದಾಗ ಬಿಟ್ಕೊಂಡು ಬಿಡುತ್ತೆ ಅದು. ಚೆನ್ನಾಗಿ ಹತ್ತಕ್ಬೇಕು. ನೋಡಿ, ಇವಾಗ ಈ ಥರ ಕರ್ಜಿಕಾಯಿ ರೆಡಿಯಾಗಿದೆ. ಬನ್ನಿ, ಇದೇ ಥರ ಇಷ್ಟು ಕರ್ಜಿಕಾಯಿನೂ ಮಾಡ್ಕೊಂಡು ಬರೋಣ.
ನೋಡಿ, ಈ ಥರ ಎಲ್ಲ ಕರ್ಜಿಕಾಯಿನೂ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಮತ್ತು ಇಲ್ಲಿ ಒಂದು ಸೈಡು ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅವನ್ನ ಫ್ರೈ ಮಾಡೋಣ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಇವಾಗ ಕರ್ಜಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ.
ಲೈಟಾಗಿ ಗೋಲ್ಡ್ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು.
ನೋಡಿ, ಲೈಟಾಗಿ ಬ್ರೌನ್ ಆಗಿದೆ. ಇವಾಗ ತೆಕ್ಕೊಳ್ತಾ ಇದ್ದೀನಿ. ಹೀಗೆ ಇಷ್ಟು ಕರ್ಜಿಕಾಯಿನೂ ಕರ್ಕೊಳ್ತಾ ಇದ್ದೀನಿ.
ನೋಡಿ, ಅದೇ ರೀತಿ ಇಷ್ಟು ಕರ್ಜಿಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಿ.
ನೋಡಿ, ಟೇಸ್ಟಿಯಾಗಿ ಗರಿಗರಿಯಾಗಿ ಕರ್ಜಿಕಾಯಿ ಇವಾಗ ರೆಡಿಯಾಗಿದೆ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. Thank you for the watch.